ನೀವ್ಯಾಕೆ ಅಡ್ಗೆ ಮಾಡ್ತಿದ್ದೀರಾ? ನಾನು ಇದೀನಲ್ವಾ?
ಇದೀನಂತ ಈಗ ಬಂದ್ರೆ ಏನ್ ಬಂತು ಪ್ರಯೋಜನ? ಅಡ್ಗೆ ಮಾಡೋ ಹೊತ್ತಲ್ಲಿ ನೀನ್ ರೂಮ್ಗೆ ಹೋಗಿ ಸೇರ್ಕೊಂಡು ರೂಮ್ ಬಾಗ್ಲು ಹಾಕೊಂಡ್ಬಿಟ್ರೆ ನಾವ್ ಏನಂತ ಅರ್ಥ ಮಾಡ್ಕೋಬೇಕು? Sevanthi, ನೀನ್ ಸೆಲೆಕ್ಟ್ ಮಾಡಿರೋ ಹುಡ್ಗಿ ನನ್ ಫ್ರೆಂಡ್ ಮಗಳು ಅಂತ ನಿನ್ಗೇನ್ ಬೇಜಾರಿಲ್ಲ ತಾನೆ?
ಅಯ್ಯೋ, ಖಂಡಿತವಾಗ್ಲೂ ಬೇಜಾರಿಲ್ಲ ಅತ್ತೆ.
ಮತ್ತೆ ರೂಮ್ಗೆ ಹೋಗಿ ಯಾಕೆ ಸೇರ್ಕೊಂಡೆ ನೀನು?
ನನಗೆ ತುಂಬಾ ತಲೆನೋವ್ತಾ ಇತ್ತು ಅತ್ತೆ.
ಅಲ್ಲ Sevanthi.
ಅದಕ್ಕೆ ಅತ್ತೆ, ಮೀರಾ ಇವಾಗ ತಾನೇ ನಮ್ಮ ಮನೆಗ್ ಬಂದಿದ್ದಾಳೆ. ಇದೇನಪ್ಪಾ, ಮನೆಗ್ ಯಾರಾದ್ರೂ ಬಂದ್ರೆ ಅತ್ತೆ ಸೊಸೆ ಈ ತರ ಜಗಳ ಮಾಡಕ್ ಶುರು ಮಾಡ್ಬಿಡ್ತಾರೆ ಅಂತ ಅವಳೇನಾದ್ರೂ ಹೆದರ್ಕೊಂಡ್ಬಿಟ್ರೆ?
Sevanthi, ನಮ್ ಮೀರಾ ಹೆದರ್ಕೊಳ್ಳೋ ಅಂತ ಹುಡ್ಗಿ ಅಲ್ಲ ಅಲ್ವಾ ಮೀರಾ? ನೋಡು Sevanthi, ನಾನೀಗ ನಿನ್ ಜೊತೆ ಜಗಳ ಕಾಯ್ತಾ ಇಲ್ಲ. ಗಂಟೆ 12 ಆಯ್ತು. ಪಾಪ ನಮ್ ಮೀರಂಗೆ ಊಟ ಮಾಡ್ಸಿ ಕಳಿಸ್ಬೇಕಲ್ವಾ? ಅವಳು ಆಫೀಸ್ಗೆ ಹೋಗ್ಬೇಕು ತಾನೆ, ಅದಕ್ಕೆ ಅಡ್ಗೆ ಮಾಡೋಕ್ ಬಂದೆ. ತಪ್ಪಾ?
ಅಯ್ಯೋ, ತಪ್ಪೇನಿಲ್ಲ ಅತ್ತೆ, ನಾನೇ ತಪ್ಪು ಮಾಡಿದೀನಿ ಅಂತ ಅನಿಸ್ತಾ ಇದೆ. Once again I am really sorry.